ಹಾಯ್ ಹಲೋ ನಮಸ್ತೆ, welcome to my show and this is M C Vijay Kousalya. ಸ್ನೇಹಿತರೆ, ನಿಮ್ಗಾಗಲೇ ತಿಳಿದಿರೋ ಹಾಗೆ ಆನೆಗಳ ಬಗ್ಗೆ ಅಪ್ಡೇಟ್ಸ್ ಆಗಿರ್ಬೋದು, ದಸರಾಗೆ ಆನೆಗೆ ಇರುವಂಥ ಸಂಬಂಧದ ಬಗ್ಗೆ ಆಗಿರ್ಬೋದು, ಈಗಾಗಲೇ ನಾವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಸತತವಾಗಿ ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ. ಹಾಯ್ ಹಲೋ ನಮಸ್ತೆ, welcome to my show and this is M C Vijay Kousalya. ಇವತ್ತು ಗಜಪಯಣಕ್ಕೆ ಚಾಲನೆಯನ್ನ ನೀಡಿದೆ.
ಇಪ್ಪತ್ತ್ಮೂರನೇ ತಾರೀಕು ವಿದ್ಯುಕ್ತವಾಗಿ ಅರಮನೆಯನ್ನು ಪ್ರವೇಶ ಮಾಡ್ತೇವೆ.
ಸೊ ನೀವು ಕೊಟ್ಟಿರುವಂಥ ಪ್ರೋತ್ಸಾಹದಿಂದ ಈಗ ನಾವು ಹೆಜ್ಜೆ ಇಡ್ತಾ ಇದ್ದೀವಿ ಐದನೇ ವರ್ಷಕ್ಕೆ. ಅಂದರೆ ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರ ದಸರಾ ಅಪ್ಡೇಟ್ಸ್ ನಿಮ್ಮ ಮುಂದೆ. So welcome to twenty twenty five Dasara updates. ವೀಕ್ಷಕರೇ, ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ದಸರಾ ಅಂದಿದ ತಕ್ಷಣ ಮೈಸೂರಿನಲ್ಲಿ ನೆನಪಾಗೋದು ಮೈಸೂರಿನ ದಸರಾ ಅಂದರೆ ಅದು ಆನೆಗಳು. ಹೌದು, ಆನೆಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಇನ್ನು ದಸರಾ ಪ್ರಾರಂಭ ಆಗುತ್ತೆ ಅಂತ ಅಂದಿದ ತಕ್ಷಣ ಮೈಸೂರೇ ಒಂದು ವಿಶೇಷವಾದ ರೀತಿಯಲ್ಲಿ ಮಧುವಣಗಿತ್ತಿ ಥರ ತಯಾರಾಗುತ್ತೆ. ಅದು ಕಲ್ಚರಲ್ ಆಕ್ಟಿವಿಟೀಸ್ ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಇನ್ನು ಬೇರೆ ಬೇರೆ ಥರದ ಕಾರ್ಯಕ್ರಮಗಳಾಗಿರ್ಬೋದು, ಮೈಸೂರಿನ ನಾನಾ ಭಾಗಗಳಲ್ಲಿ ನಡೀತಾ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಡಿಪಾರ್ಟ್ಮೆಂಟ್ಸ್ಗಳು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕಮಿಟಿಗಳು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತವೆ. ಈ ನಿಟ್ಟಿನಲ್ಲಿ ಬಂದಾಗ ದಸರಾದಲ್ಲಿ ಆನೆಗಳ ಒಂದು ವಿಚಾರ ಅಂತ ಬಂದಾಗ ಮೊದಲು ಪ್ರಾರಂಭ ಆಗುವಂಥದ್ದು ಆನೆಗಳ ಸೆಲೆಕ್ಷನ್, ಯಾವ ರೀತಿ ತಯಾರಿಯನ್ನ ಮಾಡ್ಕೊಳ್ತಾರೆ. ದಸರಾ ಆನೆಗಳ ಆಯ್ಕೆ ಅಂತ ಬಂದಾಗ ಸರಿಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಆನೆಗಳನ್ನು ಆಯ್ಕೆ ಮಾಡ್ತಾರೆ. ಆದರೆ ದಸರಾಗ್ ಬರೋದು ಬರೀ ಹದಿನಾಲ್ಕು ಆನೆಗಳು. ಈ ಹದಿನಾಲ್ಕು ಆನೆಗಳಲ್ಲೂ ಕೂಡ ಮೊದಲು ಗಜಪಯಣ ಅಂತ ಏನು ಪ್ರಾರಂಭ ಆಗುತ್ತೆ, ಅದರಲ್ಲಿ ಮೊದಲಿಗೆ ಒಂಬತ್ತು ಆನೆಗಳನ್ನು ಆಯ್ಕೆ ಮಾಡಿಕೊಂಡು ಗಜಪಯಣದ ಮುಖಾಂತರ ಮೈಸೂರಿಗೆ ಬರ್ಮಾಡ್ಕೊಳ್ಳುವಂಥದ್ದು. ಇನ್ನು ಎರಡನೇ ಹಂತದಲ್ಲಿ ಸರಿಸುಮಾರು ಐದು ಆನೆಗಳು, ಒಟ್ಟು ಹದಿನಾಲ್ಕು ಆನೆ. ಅಂದರೆ ಮೊದಲ ಹಂತದ ಒಂಬತ್ತು ಆನೆಗಳು, ಎರಡನೇ ಹಂತದ ಎರಡನೇ ಹಂತದಲ್ಲಿ ಐದು ಆನೆಗಳು, ಒಟ್ಟು ಹದಿನಾಲ್ಕು ಆನೆ ದಸರಾಗೆ ಬರ್ತವೆ. ಇನ್ನು ಬಂದಂಥ ಹದಿನಾಲ್ಕು ಆನೆಗಳು ಕೂಡ ಪ್ರೊಸೆಷನಲ್ಲಿ ಭಾಗವಹಿಸಲ್ಲ. ಇದೆಲ್ಲದರ ಮಧ್ಯೆ ಈ ಬಂದಂಥ ಹದಿನಾಲ್ಕು ಆನೆಗಳಿಗೆ ಏನಾದರೂ ಒಂದು ಆರೋಗ್ಯದಲ್ಲಿ ಸಮಸ್ಯೆ ಆಗ್ಬೋದು, ಅಥವಾ ಯಾವುದೋ ರೀತಿ ಅದು ಸ್ಪಂದಿಸ್ತಾ ಇಲ್ಲ, ದಸರಾದ ಒಂದು ಏನು ತಾಲೀಮಿಗೆ ಸ್ಪಂದಿಸ್ತಾ ಇಲ್ಲ, ಇಂಥ ಸಂದರ್ಭದಲ್ಲಿ ಕೂಡ ಅದಕ್ಕೆ ಸ್ಪೇರ್ ಆಗಿ ಅಂದರೆ ಈ ಆನೆ ಬದಲಾಗಿ ಮತ್ತೊಂದು ತಯಾರಿ ಆಗಿರುವಂಥ ಆನೆಯನ್ನು ಇಟ್ಕೊಳ್ಳುವಂಥದ್ದು ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಆಲ್ರೆಡಿ ಒಂದು ನಾಲ್ಕರಿಂದ ಐದು ಆನೆಗಳನ್ನು ಸೆಲೆಕ್ಷನ್ ಮಾಡಿ ಇಟ್ಟಿರ್ತಾರೆ. ಅಂದರೆ ಈ ಒಂದು ಆನೆಗಳಿಗೆ ಏನೇ ಸಮಸ್ಯೆ ಬಂದಾಗ ತಕ್ಷಣದಲ್ಲಿ ಇನ್ನೊಂದು ಆನೆಗಳನ್ನು ರಿಪ್ಲೇಸ್ ಮಾಡ್ಬೋದು. ಸೊ ನಾನು ಮೊದಲೇ ಹೇಳಿದಾಗೆ ಸರಿಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚಿನ ಆನೆಗಳನ್ನು ಆಯ್ಕೆ ಮಾಡಿದ್ದು, ಅದರಲ್ಲಿ ದಸರಾಗೆ ಫಿಟ್ ಅಂತ ಅನಿಸುವಂಥ ಹದಿನಾಲ್ಕು ಆನೆ ಮೈಸೂರಿಗೆ ಬರ್ತವೆ. ಇನ್ನು ಈ ಒಂದು ದಸರಾಗೆ ಆ ಆನೆ ಫಿಟ್ ಅಂತ ಯಾವ ರೀತಿ ಹೇಳ್ಬೋದು? ದಸರಾ ಅಂತ ಬಂದಾಗ ಆನೆಗಳು ಸೆಲೆಕ್ಷನ್ ಆಗುತ್ತೆ. ಸೊ ನಾರ್ಮಲಿ ನಮಗೆ ತುಂಬ ವೀಕ್ಷಕರು ಪ್ರಶ್ನೆಗಳನ್ನು ಕೇಳ್ತಾರೆ, ಯಾಕೆ ಇದೇ ಆನೆ ಸೆಲೆಕ್ಟ್ ಆಯಿತು, ಯಾಕೆ ಆನೆಗೆ ಅವಕಾಶ ಇರಲಿಲ್ವಾ, ಇದನ್ನೂ ನೋಡೋಕ್ಕೆ ಸುಂದರವಾಗಿದೆ, ಸೊ ಈ ಥರ ಎಲ್ಲ ಬರುತ್ತೆ. ಸೊ ಸೆಲೆಕ್ಷನ್ನಿಂದ ನಾವು ಬೇಸಿಕ್ ಅಂತ ಪ್ರೊಸೀಜರ್ ತಗೊಳ್ಳೋದಾದರೆ ಯಾವೆಲ್ಲ ಕ್ರೈಟೀರಿಯಾಸ್ ಬೇಕು ಸರ್ ಒಂದು ಆನೆನ ದಸರಾಗೆ ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕು ಅಂದರೆ?
ಈ ದಸರಾಕ್ಕೆ ಬರೀ ಮೈಕಟ್ಟು, ಅದರ ಆಕರ್ಷಣೆ, ಎರಡೇ ನಾವು ಕೌಂಟ್ ಮಾಡಲ್ಲ, ಅದರ ಬಿಹೇವಿಯರ್ ತುಂಬ ಇಂಪಾರ್ಟೆಂಟ್.
ಹ್ಞೂ ಓಕೆ.
ಏಕೆಂದರೆ ಕಾಡಲ್ಲಿ ಅಥವಾ ನಮ್ಮ ಕ್ಯಾಂಪಲ್ಲಿ ಇರ್ತಕ್ಕಂಥ ವಾತಾವರಣಗಳೇ ಬೇರೆ, ಇಲ್ಲಿ ಲಕ್ಷಾಂತರ ಜನಗಳ ಜೊತೆ ಅದು ಬೆರೆತು ಹೋಗಬೇಕು.
ಹಾಂ ಹ್ಞೂ
ಇಲ್ಲಿರ್ತ ಇಲ್ಲಿ ನಡೀತಕ್ಕಂಥ ನಾನಾ ರೀತಿಯ ಶಬ್ದಗಳಿರ್ತವೆ, ಹಾರ್ನ್ ಸೌಂಡ್ ಇರ್ತದೆ.
ಹ್ಞೂ
ಇಲ್ಲಿ ಯಾವ ಥರ ಯಾವ ರೀತಿ ಕೆಲವು ಆನೆಗಳೇನಾಗ್ತವೆ, ನಾಯಿಗೂ ಕೂಡ ಎದುರುವಂಥ ಚಾನ್ಸ್ ಇವೆ.
ಹ್ಞೂ
ಯಾಕೆಂದರೆ ಅವಕ್ಕಲ್ಲಿ ಅಭ್ಯಾಸ ಇರಲ್ಲ, ಕಾಡಲ್ಲಿ ಯಾವುದೂ ಅಭ್ಯಾಸ ಇರಲ್ಲ ಅವು.
ಹೌದು. ಹ್ಞೂ ಹ್ಞೂ
ಇಲ್ಲಿ ಬಂದಾಗ ಸಡನ್ನಾಗಿ ಒಂದು ಪಟಾಕಿ ಸೌಂಡ್ ಆದರೂ ಗಾಬರಿ ಆಗ್ತವೆ, ಒಂದು ನಾಯಿ ನೋಡಿದ್ರು ಸೌಂಡ್ ಆಗ್ತವೆ. ಆಮೇಲೆ ನೀವೇ ನೋಡ್ತೀರಿ ದಾರಿನಲ್ಲಿ ಅವು ಪ್ರಾಕ್ಟೀಸ್ಗೆ ಹೋಗ್ಬೇಕಾದ್ರೆ ಒಂದೊಂದು ವೆಹಿಕಲ್ ಒಂದೊಂದು ಥರ ಸೌಂಡ್ ಮಾಡುತ್ತೆ.
ಹೌದು. ಹ್ಞೂ ಹ್ಞೂ
ಸೊ ಅವಕ್ಕೆಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು.
ಹ್ಞೂ
ಅಲ್ಲಿ ಕ್ಯಾಂಪ್ನಲ್ಲಿ ಮಾವುತ ಕವಾಡಿ ತರಬೇತಿನಲ್ಲಿ ಅವ್ರು ಹೇಳ್ತಾರೆ, ನಮ್ಮ ಆನೆ ಯಾವುದಕ್ಕೂ ಎದುರಲ್ಲ ಸರ್, ಸ್ವಲ್ಪ ಅಭ್ಯಾಸ ಇದೆ, ಮತ್ತೊಂದು ಸ್ವಲ್ಪ ಆ ಧೈರ್ಯದ ಮೇಲೆ ನಾವೇನು ಮಾಡ್ತೀವಿ, ಅದರ physical condition, look, appearance, so ಮತ್ತು ಅದರ ಬಿಹೇವಿಯರು ಇವೆಲ್ಲವನ್ನು ಕೌಂಟ್ ಮಾಡಿ ನಂತರ ಇದನ್ನು ಸೆಲೆಕ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ ಸರ್, ಇನ್ನು ದಸರಾಗೆ ಆನೆಗಳನ್ನ ಸೆಲೆಕ್ಟ್ ಮಾಡಬೇಕು ಅಂದಾಗ ಇಲ್ಲಿ ಎಕ್ಸ್ಪೀರಿಯನ್ಸ್ಡ್ ಆನೆಗಳು ಅಂತ ಒಂದು ಭಾಗಕ್ಕೆ ಹೋದರೆ, ಮತ್ತು ಅದರ ಜೊತೆಗೆ ಕೆಲವೊಂದಷ್ಟು ಅನ್ಎಕ್ಸ್ಪೀರಿಯನ್ಸ್ಡ್ ಆಗಿ ಫಸ್ಟ್ ಟೈಮ್ ಬರುವಂಥ ಆನೆಗಳು ಇರ್ತವೆ. ಸೊ ಈಗ ಎಕ್ಸ್ಪೀರಿಯನ್ಸ್ಡ್ ಆನೆಗಳಿಗೆ ನಾವು ಆಲ್ರೆಡಿ ಈಗೇನು ಪ್ರಾಕ್ಟೀಸ್ ಎಲ್ಲ ಆಗಿರುತ್ತೆ, ಅದು ಇನ್ನು ಮುಂಬರುವಂಥ ದಸರಾ ತನಕನೂ ಅವಕ್ಕೆ ಗ್ರಹಿಸ್ಕೊಂಡು ಅದನ್ನೆಲ್ಲ ಕೆಪಾಸಿಟಿ ಇಟ್ಕೊಳ್ಳೋಷ್ಟು ಇರುತ್ತೆ ಸರ್? ಅಂದರೆ ಓಕೆ.
ಖಂಡಿತ ಇರ್ತದೆ. ಈಗ ಎಕ್ಸ್ಪ್ರೆಸ್ಸಲ್ಲಿ ಈಗ ನೋಡಿ ಅಭಿಮನ್ಯು, ಸೊ ಅಭಿಮನ್ಯು ಆಲ್ಮೋಸ್ಟು ನಾನು ಎರಡು ಸಾವಿರನೇ ಇಸ್ವಿಯಿಂದ ಇದ್ದೀನಿ ಅಂದರೆ ಆಲ್ಮೋಸ್ಟ್ ಇಪ್ಪತ್ತ್ಮೂರು ವರ್ಷ ಆಗೋಯ್ತು ಈಗ ಅಲ್ಲಿ ಅದು.
ಹ್ಞೂ
ಅದಕ್ಕೂ ಮೊದಲಿಂದ ಬರ್ತಾಯಿತ್ತು, ಆಲ್ಮೋಸ್ಟು ಒಂದು ಇಪ್ಪತ್ತೈದು ವರ್ಷಕ್ಕೂ ಹೆಚ್ಚು ವರ್ಷಗಳಿಂದ ಬರ್ತಾಯಿದೆ.
ಹ್ಞೂ ಹ್ಞೂ
ಸೊ ಅದನ್ನು ಯಾಕೆ ನಾವು ಅದು ಎರಡು ಸಾವಿರದ ಹದಿನೈದರವರೆಗೆ ಗಾಡಿ ಆನೆ ಅಂತ ಇತ್ತು.
ಹೌದು. ಹ್ಞೂ
ಸೊ ಅದರಲ್ಲಿ ಕರ್ನಾಟಕ ವಾದ್ಯಗೋಷ್ಠಿಯವರು ಒಂದು ಹತ್ತರಿಂದ ಹದಿನೈದು ಜನ ಕೂರ್ತಾಯಿದ್ರು, ಅವರು ಕರ್ನಾಟಕ ವಾದ್ಯಗೋಷ್ಠಿಯನ್ನು ನುಡಿಸ್ತಾಯಿದ್ರು. ಆ ಗಾಡಿಯನ್ನು ಇದು ಡ್ರ್ಯಾಗ್ ಮಾಡ್ಕೊಂಡು ಹೋಗ್ತಿತ್ತು.
ಹ್ಞೂ
ಅದರ ಅಭ್ಯಾಸ ಅದಕ್ಕೆ ಮಾತ್ರ ಇತ್ತು, ಬೇರೆ ಆನೆ ಇರಲಿಲ್ಲ.
ಓಕೆ. ಹಾಂ ಹಾಂ
ಬೇರೆ ಆನೆಗೆ ಆ ಗಾಡಿ ಸೌಂಡ್ಗೆ ಎದುರ್ತಕ್ಕಂಥ ನಿದರ್ಶನಗಳು ಇವೆ ಆಗಿದೆ ಅಲ್ಲಿ.
ಓಕೆ. ಹಾಂ
ಗಜೇಂದ್ರ ಆನೆ ನಾವು ಆಕಸ್ಮಿಕವಾಗಿ ಕಟ್ಟಿ ಚೇಂಜ್ ಮಾಡಿ ಇದು ಬರದೆ ಫಸ್ಟು ಮೊದಲನೇ ಬ್ಯಾಚಲ್ಲಿ, ಎರಡನೇ ಬ್ಯಾಚಲ್ಲಿ ಬಂದು ಬರ್ತಾಯಿತ್ತು.
ಹ್ಞೂ ಹ್ಞೂ
ನಾವು ಆವಾಗ ರೆಡಿ ಮಾಡ್ಕೊಂಡು ಹೋಗ್ತಾಯಿದ್ದು. ಆದರೆ ಆಕಸ್ಮಿಕವಾಗಿ ಆಗಿದ್ದಂಥ ಅಧಿಕಾರಿಗಳು ಇಲ್ಲ ಒಂದು ಸಾರಿ ಬೇರೆ ಆನೆಗೂ ಟ್ರೈ ಮಾಡೋಣ ಅಂತ ಮಾಡಿದಾಗ ಆದಂಥ ರಾಧ ಅಂತ ನೋಡ್ಬಿಟ್ಟು ಆವಾಗ ಅದಕ್ಕೆ ಹೇಳೋದು ಸ್ಪೆಸಿಫಿಕ್ ಆಗಿ ಕೆಲವು ಆನೆಗಳು ಸ್ಪೆಸಿಫಿಕ್ ಸೌಂಡ್ಗೆ ಎದುರ್ತವೆ, ಗಾಬರಿ ಆಗ್ತವೆ.
ಹ್ಞೂ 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 ಓಕೆ.
ಎದುರ್ತವೆ ಅನ್ನೋದಕ್ಕಿಂತ ಗಾಬರಿ ಆಗೋಗ್ತವೆ.
ಗಾಬರಿ ಆಗ್ತಾ ಓಕೆ. ಹಾಂ.
ಗಾಬರಿಯಾಗಿ ಆ ಗಾಬರಿನಲ್ಲಿ ಏನಾಗ್ತದೆ ಅಂತ ನಾವು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ನೋಡ್ಲಿಕ್ಕೆ ಆನೆ ಸಾಧುವಾಗಿರ್ತದೆ, ಬಟ್ ಆದರೆ ಬಿಹೇವಿಯರಲ್ ಚೇಂಜಸ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ,
ಹೌದು ಹೌದು. ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ ಹ್ಞೂ
ತುಂಬ ಕಷ್ಟ. ಯಾವಾಗ ಅದು ಬಿಹೇವಿಯರಲ್ ಚೇಂಜಸ್ ಚೇಂಜ್ ಆಗುತ್ತೆ, ಏನು ಬೇಕಾದ್ರೂ ಆಗ್ಬೋದು. ಹೇಳೋದು ಅನಿಮಲ್ ಬಿಹೇವಿಯರ್ನ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ
ಸೊ ಆ ದೃಷ್ಟಿನಲ್ಲಿ ನಮ್ಮ ಈ ಆನೆ ಏನಿದೆ ಇದೊಂದು ಬಲಿಷ್ಠವಾದ ಆನೆ, ಎಂಥ ಸೌಂಡ್ಗೂ ಯಾತಕ್ಕೂ ಎದುರಲ್ಲ ಅದು.
ಹ್ಞೂ
ಸೊ ಅದು ಹೋಗ್ತಾ ಇತ್ತು. ಅದೇ ಗಜೇಂದ್ರ ಆನೆ ಇದಕ್ಕಿನ್ನೂ ಬಲಿಷ್ಠ ಇರ್ಬೋದು, ಇದಕ್ಕಿನ್ನ ಹೈಟ್ ಇರ್ಬೋದು, ಅದು ಪಟ್ಟದಾನೆ ಆಗಿತ್ತು ಎರಡು ಸಾವಿರದ ಹದಿನಾಲ್ಕರವರೆಗೂ.
ಹ್ಞೂ ಹೌದು. ಹ್ಞೂ
ಬಟ್ ಆ ಕ್ಷಣದಲ್ಲಿ ಅದು ನಡೆದಂಥ ಘಟನೆಗೆ ಗಾಬರಿಯಾಗಿ ಆವತ್ತು ಒಂದು ಆ ಗಾಡಿ ಇದೆಲ್ಲ ಮುರಿದೋಗಿ ಮಾವುತ ಪಾಪ ಬೈ ಬೈ ಹುಕ್ಕಾರ್ಕೋಗಿ ಭಾರಿ ಕ ಎಫರ್ಟ್ ಹಾಕಿ ಅದನ್ನ ಕಂಟ್ರೋಲ್ ಮಾಡ್ದೆ.
ಗಾಬರಿ ಆಗಿದೆ.
ಅವಾಗ ಎರಡು ಸಾವಿರದ ಹದಿಮೂರರಲ್ಲಿ ಇರಬೇಕಾದ ಇನ್ಸಿಡೆನ್ಸ್ ಆದದ್ದು.
ಹ್ಞೂ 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 ಹ್ಞೂ
ಸೊ ಆ ಥರ ಆಗ್ಬಿಡ್ತದೆ.
ಓಕೆ,
ಸೊ ಹಾಗಾಗಿ animal behaviour play a major role ಇಲ್ಲಿ.
ಮೇಜರ್ ರೋಲ್. ಹಾಂ ಹಾಂ ಓಕೆ.
ಅದರ ಬಿಹೇವಿಯರ್ ಇಂಪಾರ್ಟೆಂಟು, ಬಟ್ ಅದ್ರ ಬಿಹೇವಿಯರು ಮಾವುತನ ಕಂಟ್ರೋಲ್ ಮಾವುತನಿಗೆ ಗೊತ್ತಿರ್ತದೆ.
ಹ್ಞೂ
ಸೊ ಹಾಗಾಗಿ ಮಾವುತ ಕವಾಡಿ ತುಂಬ
ಅದನ್ನು ಕೆಪಾಸಿಟಿ ಇರಬೇಕು.
ಪಾತ್ರವನ್ನು ವಹಿಸ್ತಾರೆ ಅದರಲ್ಲಿ.
ಹ್ಞೂ ಹ್ಞೂ
ಸೊ ಆ ದೃಷ್ಟಿನಲ್ಲಿ ಸೊ ಈ ಎರಡು ಸಾವಿರದ ಹದಿನೈದರವರೆಗೂ ಯಾವಾಗ ಇದು ಗಾಡಿ ಆನೆ ಎಳೀತಿತ್ತು ಆವಾಗ ನಿಂತೋಯ್ತು ಯಾವುದೋ ಕಾರಣಾಂತರದಿಂದ. ಯಾಕೆಂದರೆ ಅಲ್ಲಿ ಸಣ್ಣ ರಾಡ್ಗಳು ಬರ್ತವೆ, ಆ ಕಬ್ಬಿಣದ ರಾಡ್ಗಳು, ಅದು ಇದು ಬ ವರ್ಷ ವರ್ಷ ಸ್ವಲ್ಪ ದಪ್ಪ ಆಗ್ತಾ ಇತ್ತಲ್ಲ, ಆ ಹೊಟ್ಟೆಗೆ ಸ್ವಲ್ಪ ಉಜ್ಜಿ ಗಾಯ ಆಯಿತು ಅಂತೇಳಿ ದೊಡ್ಡ ನ್ಯೂಸ್ ಆಗೋಯ್ತದು.
ಹ್ಞೂ ಹ್ಞೂ ಹಾಂ
ಸೊ ಹಾಗಾಗಿ ಅದನ್ನ ನಿಲ್ಲಿಸ್ಬಿಟ್ವಿ. ಇನ್ನು ಇಲ್ಲ ಅದನ್ನು ದೊಡ್ಡದು ಮಾಡಬೇಕು, ಸೊ ಇಲ್ಲ ಕಟ್ಟೋದೇ ಬೇಡ ಅಂತೇಳಿ ಅದು ಎರಡು ಸಾವಿರದ ಹದಿನೈದರಿಂದ ಈಚೆಗೆ ಅದು ಕಟ್ತಾ ಇರಲಿಲ್ಲ.
ಹಾಂ ಓಕೆ. ಹಾಂ
ಸೊ ಹಾಗೆ ಅದರ ಅನುಭವ ಇಪ್ಪತ್ತೈದು ವರ್ಷದಿಂದ ಅದು ನಡ್ಕ ಬಂದಿರೋದ್ರಿಂದ ಅದಕ್ಕೆ ಅಂಬಾರಿ ಈಗ ಭಾರಿ ಈಸಿ.
ಹಾಂ ಹೌದು ಹೌದು. ಹ್ಞೂ
ಸೊ ಹಂಗಾಗಿ ಹೊಸ ವರ್ಷದಲ್ಲಿ ಎರಡು ವರ್ಷದಲ್ಲಿ ಮೂರು ವರ್ಷದಲ್ಲಿ ಈಗ ನೋಡಿ ಈಗ ಅದಕ್ಕೆ ಐವತ್ತೇಳು ವರ್ಷ ದಾಟಿದೆ ಅನಿಸುತ್ತೆ.
ಹ್ಞೂ ಹೌದು,
ಸೊ ಕರ್ನಾಟಕ ಉಚ್ಚ ನ್ಯಾಯಾಲಯ ಏನು ಹೇಳಿದೆ, ಅರವತ್ತು ವರ್ಷದವರೆಗೆ ಭಾರವನ್ನು ಹೊರಿಸಿ, ಅರವತ್ತು ವರ್ಷದ ನಂತರ ದಾಟಿದ ತಕ್ಷಣ ಅರವತ್ತು ನಂತರದ ದಿನಗಳೇನು ಮಾಡಿ ಅದಕ್ಕೆ ಭಾರವಾದ ಕೆಲಸವನ್ನು ಮಾಡಿಸ್ಬೇಡಿ, ಭಾರವನ್ನು ಹೊರಿಸ್ಬೇಡಿ ಅಂತ ಅಷ್ಟೆ.
ಅಂಬಾರಿ ಹೊರ್ಬೋದು ಅಂತ. ಹಾಂ ಹ್ಞೂ ಸರ್, ಹಾಗಾದರೆ ಅಭಿಮನ್ಯು.
ಬಳಸಬೇಡಿ ಅಂತ ಹೇಳಿಲ್ಲ ಅವರು, ಬಳಸ್ಕೊಳ್ಳಿ, ಭಾರವನ್ನು ಹೊರಿಸ್ದಂತೆ ಅದಕ್ಕೆ ಸಿಂಪಲ್ ವರ್ಕು, ಗ ಸುಮ್ಮನೆ ವಾಕ್ ಮಾಡೋದು ಮತ್ತೊಂದು ಅಥವಾ ಕುಂಕಿ ಎಲಿಫೆಂಟ್ ಆಗಿ ಉಪಯೋಗಿಸ್ಕೊಳ್ಳೋದು ಬೇಕಾದ್ರೆ ಉಪಯೋಗಿಸ್.
ಓಕೆ. ಹಾಂ ಹಾಂ ಓಕೆ. ಬಟ್ ನಾವು ದಸರಾ ಟಾಪಿಕ್ನಲ್ಲಿ ಮಾತಾಡ್ಬೇಕಾದ್ರೆ ನಾವು ಹೇಳಿದ್ವಿ, ಎಕ್ಸ್ಪೀರಿಯನ್ಸ್ ಇರುವಂಥ ಆನೆಗಳು ಈಗ ಆಲ್ರೆಡಿ ಅವಕ್ಕೆ ಏನಿರುತ್ತೆ ಆ ಎಕ್ಸ್ಪೀರಿಯನ್ಸನ್ನು ಅವು ಆಬ್ವಿಯಸ್ಲಿ ಕ್ಯಾರಿ ಮಾಡ್ಕೊಂಡು ಮುಂದಿನ ವರ್ಷಕ್ಕೆ ಬಂದಿರ್ತವೆ.
ಖಂಡಿತ ಖಂಡಿತ ಖಂಡಿತ.
ಇನ್ನು ಹೊಸದಾಗಿ ಆಯ್ಕೆ ಮಾಡುವಂಥ ಆನೆಗಳಿಗೆ ಈ ಎಕ್ಸ್ಪೀರಿಯನ್ಸನ್ನು ಕೊಡಬೇಕು ಅಂತ ಹೇಳಿ ಈ ಏನು ಪೀರಿಯಡ್ ಇರುತ್ತಲ್ಲ, ಒಂದು ವರ್ಷ ಸೆಲೆಕ್ಟ್ ಮಾಡೋದಕ್ಕೂ ಮುಂಚೆ ಅದು ಅದಕ್ಕೆ ಸ್ವಲ್ಪ ಎಲಿಜಿಬಿಲಿಟಿ ಇದೆ ಅಂತ ಗೊತ್ತಾದಾಗ ಕ್ಯಾಂಪ್ನಲ್ಲಿ ಏನಾದ್ರು ಅದಕ್ಕೆ ಸ್ಪೆಸಿಫಿಕ್ ಆದಂಥ ಟ್ರೈನಿಂಗ್ ಕೊಡ್ತಾರಾ ಸರ್?
ಹೌದು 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 ಹೌದು. ಅದೇನಾಗುತ್ತೆ, ಸೆಲೆಕ್ಷನ್ಗೆ ನಾವು ಜೂನು ಮೇ ಜೂನ್ನಲ್ಲೇ ಹೋಗ್ತೀವಿ, ಆ್ಯಸ್ ಎ ಡಾಕ್ಟ್ರಾಗಿ ಹೋಗ್ತೀವಿ, ಅನಿಮಲ್ ಹೆಲ್ತ್ ಅಬ್ಸರ್ವ್ ಮಾಡ್ತೀವಿ, ಯಾವ್ದಾರ ಗಾಯ ಗೀಯ ಬೇರೆ ಎಲಿಫೆಂಟ್ ಜೊತೆ ಏನಾರು ಕಾದಾಟ ಆಗಿ ಇಂಜುರಿ ಆಗಿದೆಯಾ ಇಲ್ವಾ, ಫೀಮೇಲ್ಸ್ ಆದರೂ ಪ್ರೆಗ್ನೆಂಟ್ ಇದೆಯಾ ಇಲ್ವಾ, ಮತ್ತು ಮಸ್ತ್ಗೆ ಯಾವಾಗ ಬರ್ತದೆ, ಮಸ್ತಲ್ಲಿ ಇದೆಯಾ ಇಲ್ವಾ, ಈ ಥರ ಎಲ್ಲ ನೋಡ್ತೀವಿ.
ಹ್ಞೂ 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 ಓಕೆ.
ಸೊ ಆವಾಗ ಮಾವುತ ಹೇಳ್ತಾನೆ, ಹೊಸ ಆನೆ ಈಗ ನಾವು ನಾಲ್ಕು ವರ್ಷ ಆಗದೆ ಹಿಡಿದು ಹೊಸ ಆನೆ ಸರ್, ಈ ಆನೆ ತುಂಬ ಒಳ್ಳೆ ಬಿಹೇವಿಯರ್ ಇದೆ ಸರ್, ಇದನ್ನು ತೊಂದರೆ ಇಲ್ಲ ಸರ್, ನಾವು ಪಟಾಕಿ ಎಲ್ಲ ಹೊಡಿತೀವಿ ಸರ್ ಎದುರುಗಡೆ, ನಾವು ರೋಡಲ್ಲಿ ಬಸ್ ಓಡಾಡುತ್ತಲ್ಲ ಸರ್ ಅಲ್ಲೆಲ್ಲ ಕರ್ಕೊಂಡು ಹೋಗ್ತೀವಿ ಸರ್, ಈ ಥರ ಎಲ್ಲ ನಮಗೆ ಹೇಳ್ತಾ ಬರ್ತಾರೆ.
ಹಾಂ ಓಕೆ, ಕರ್ಕೊಂಡು ಹೋಗ್ತಿರ್ತೀವಿ. ಹಾಂ ಹಾಂ ಹಾಂ
ಸೊ ಆ ಗೈಡೆನ್ಸ್ ಮೇಲೆ ನಾವೇನು ಮಾಡ್ತೀವಿ, ಅಲ್ಲೂ ಕೂಡ ಕೆಲವು ಇದನ್ನು ಮಾಡ್ತೀವಿ, ಕ್ಯಾಂಪಿಂದ ಈಚೆ ದೂರ ತಗೊಂಡು ಬಂದು ಕಾಲಿಗೆ ಬೇಡಿ ಚೈನ್ ಕಟ್ಬಿಟ್ಟು ಪಟಾಕಿ ಹೊಡಿಸೋದು, ಮತ್ತೊಂದು ಆಯಾ ರೇಂಜರ್ಗೆ ಹೇಳ್ಬಿಟ್ಟು ಬಂದಿರ್ತೀವಿ ಇಂತಿಂಥ ಕೆಲಸ ಮಾಡಿ ಅಂತೇಳಿ.
ಹ್ಞೂ ಓಕೆ.
ಅವ್ರು ಮಾಡ್ತಾರೆ. ಅವ್ರಾಗ ಆವಾಗ ನಾವು ಅಲ್ಲಿದ್ದಾಗ ಏನಾಗುತ್ತೆ, ನಮಗೆ ಕಾನ್ಫಿಡೆನ್ಸ್ ಬರ್ತದೆ.
ಹ್ಞೂ ಹ್ಞೂ
ಆ ಬೇಸಿಸ್ ಮೇಲೆ ನಾವಿಲ್ಲಿ ಹಾಕೊಳ್ತೀವಿ.
ಓಕೆ. ಸೊ ಅಂದರೆ ಏನು ಇಲ್ಲಿ ಕರ್ಕೊಂಬರೋದಕ್ಕೂ ಮುಂಚೆ ಈ ಫಸ್ಟ್ ಟೈಮ್ ಬರುವಂಥ ಆನೆಗಳಿಗೆ ಸ್ವಲ್ಪ ಪ್ರಿಮಿಲಿಯರ್ಲಿ ಟೆಸ್ಟ್ಗಳು ಗಳೆಲ್ಲ ಕೊಡುವ ಕೊಡ್ತೀರ.
ಸಣ್ಣದಾಗಿ ಸಣ್ಣದಾಗಿ ಇಷ್ಟು ಮೇಜರ್ ಆಗಿ ಇಲ್ಲಿ ಫಿರಂಗಿ ಹಾರಿಸುವಂಥದ್ದು ಆ ಥರ ಎಲ್ಲ ಮಾಡ್ಲಿಕ್ಕಾಗಲ್ಲ.
ಹಾಂ, ಓಕೆ, ಒಂದು ಪ್ರಿಮಿಲರಿ ಟೆಸ್ಟಸ್ ಅಂತ ಹೇಳಿ.
ಸಣ್ಣದಾಗಿ ಒಂದು ಪಟಾಕಿ ಹೊಡೆದೋ, ಮತ್ತೊಂದು ತಮಟೆ ಹೊಡೆಯೋದು, ಸೊ ಇನ್ಯಾವುದೋ ನಿಮ್ಮ ವೆಹಿಕಲ್ ಓಡಾಡುವಾಗ ಜೀಪ್ ಸೌಂಡು ಮತ್ತು ಬೇರೆ ಇನ್ಯಾವ್ದಾರು ಹಾರ್ನ್ ಮಾಡ್ಕೊಂಡು, ಈಗ ತಿತಿಮತಿಗೆ ಹೋಗುವಾಗ ರೋಡೇ ಇದೆ, K S R T C bus ಓಡಾಡ್ತದೆ, ಬೇರೆ ಬ ಲಾರಿ ಓಡಾಡ್ತಾ ಇರ್ತದೆ, ಆ ಸೌಂಡ್ಗೆ ಏನಾರ ರಿಯಾಕ್ಟ್ ಮಾಡ್ತದ ಸ್ವಲ್ಪ ನೋಡು, ಈ ಥರ ಎಲ್ಲ ಹೇಳಿರ್ತೀವಿ.
ಹ್ಞೂ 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 ಹೌದು, ಹಾಂ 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 ಓಕೆ ಓಕೆ ಸೊ ಅದರಲ್ಲಿ ಪಾಸು ಫೇಲು ನೋಡಿಕೊಂಡು ಮುಂದಿನ ಹಂತಕ್ಕೆ ಆನೆನ ಸೆಲೆಕ್ಟ್ ಮಾಡಬೇಕಾ ಇಲ್ವಾ ಅಂತ ಗೊತ್ತಾಗುತ್ತೆ.
ಸೊ ಅವರೆಲ್ಲ ನೋಡಿ ಹೇಳ್ತಾರೆ ನಮ್ಗೆ. ಖಂಡಿತ. ಹೌದು ಹೌದು ಹೌದು.
ಒಂದು ಆನೆಗಳನ್ನು ದಸರಾಗೆ ಫಿಟ್ ಅಂತ ಹೇಳಬೇಕಾದ್ರೆ ಅದರದ್ದು ಮಾವುತ ಕಾವಡಿಗಳಾಗಿರ್ಬೋದು, ಅಥವಾ ಪಶುವೈದ್ಯಾಧಿಕಾರಿಗಳಾಗಿರ್ಬೋದು, ಅರಣ್ಯ ಅಧಿಕಾರಿಗಳಾಗಿರ್ಬೋದು, ಅಲ್ಲಿಯ ಸ್ಥಳೀಯ ಆರ್ ಎಫ್ ಒ ಆಗಿರ್ಬೋದು, ಹೀಗೆ ಬಹಳಷ್ಟು ಜನ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಇನ್ನು ಆನೆಗಳಲ್ಲಿ ನಾವು ಯೋಚನೆ ಮಾಡ್ತಾ ಇದ್ದಾಗೆ ಒಂದು ಎಕ್ಸ್ಪೀರಿಯನ್ಸ್, ಆದರೆ ಇತ್ತೀಚಿನ ದಿನಗಳಲ್ಲಿ ಬಹುಶಃ ಎಕ್ಸ್ಪೀರಿಯನ್ಸ್ ಕೂಡ ಕೌಂಟ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಒಂದು ಆನೆಗೆ ಒಂಬತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ದಸರಾದಲ್ಲಿ ಭಾಗವಹಿಸಿದೆ ಅಂತ ಅನ್ನೋದು ಒಂದು ಭಾಗದಲ್ಲಾದರೆ, ಮತ್ತೊಂದು ಭಾಗದಲ್ಲಿ ಕೆಲವು ಕೆಲವು ಸಲ ನಾವು ನೋಡೋದಾದರೆ ಹೋದ ಬಾರಿ ಏಕಲವ್ಯ ಮೊದಲನೇ ಸಲಿನೇ ತುಂಬ ಚೆನ್ನಾಗಿ ಭಾಗವಹಿಸಿದ್ದ, ಹೀಗೆ ಇಂಥ ಆನೆಗಳು ಕೂಡ ತುಂಬ ಪ್ರಾಮಿಸಿಂಗ್ ಆಗಿ ಇರ್ತವೆ. ಸೊ ಹಾಗಾಗಿ ಎಕ್ಸ್ಪೀರಿಯನ್ಸ್ ಒಂದು ಭಾಗದಲ್ಲಿ ಬಾ ಒಂದು ಏನು ಇದರದ್ದು ಒಂದು ಪ್ರಕ್ರಿಯೆಯಲ್ಲಿ ಇಂಪಾರ್ಟೆಂಟ್ ಪಾತ್ರವನ್ನು ವಹಿಸುತ್ತೆ ಅಥವಾ ವಹಿಸಲ್ಲ ಅಂತ ಕೂಡ ಹೇಳ್ಬೋದು. ಇನ್ನು ಇತ್ತೀಚಿನ ದಿನಗಳಲ್ಲಿ ಮತ್ತೊಂದು ಹೆಣ್ಣಾನೆಗಳ ಬಗ್ಗೆ ಜಾಗೃತಿಯಾಗಿ ಆಯ್ಕೆ ಮಾಡ್ತಾ ಇರುವಂಥದ್ದು. ಅಂದರೆ ಈಗಾಗಲೇ ನಮ್ಮ ದಸರಾದಲ್ಲಿ ಲಕ್ಷ್ಮಿ ಏನು ಅರಮನೆಗೆ ಬಂದ ನಂತರ ಮರಿ ಹಾಕಿದ್ದಾಗಿತ್ತು. ಸೊ ಅದಾದ ಬಳಿಕ ಪ್ರತಿ ಸಲ ಈ ಪ್ರೆಗ್ನೆನ್ಸಿ ಟೆಸ್ಟ್ ಅಂತ ಏನಿದೆ ಅದನ್ನು ಈ ಹೆಣ್ಣಾನೆಗಳಿಗೆ ಕಡ್ಡಾಯವಾಗಿ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಈ ಒಂದು ಇನ್ಸಿಡೆಂಟ್ ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ನಡಿಬಾರ್ದು ಅಂತ ಹೇಳಿ ಆ ಶಿಬಿರಕ್ಕೆ ಹೋಗಿ ಪಶುವೈದ್ಯಾಧಿಕಾರಿಗಳು ಅದರದ ಒಂದು ಟೆಸ್ಟನ್ನು ಮಾಡಿ ತದನಂತರ ಅವರು ಖಚಿತಪಡಿಸ್ತಾರೆ, ಇಲ್ಲ ಇದು ಏನೋ ದಸರಾಗೆ ಫಿಟ್, ಭಾಗವಹಿಸ್ಬೋದು, ಇದು ಯಾವುದೇ ಥರ ಪ್ರೆಗ್ನೆನ್ಸಿ ಆಗಿಲ್ಲ ಅಥವಾ ಪ್ರೆಗ್ನೆನ್ಸಿ ಆಗಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥದ್ದನ್ನು ಅವರು ಖಚಿತಪಡಿಸಿದ ನಂತರ ಆ ಹೆಣ್ಣಾನೆಯನ್ನು ಕರ್ಕೊಂಡು ಬರೋದು ಈ ಇತ್ತೀಚಿನ ಈ ಮೂರು ವರ್ಷಗಳಲ್ಲಿ ಇದು ಕಡ್ಡಾಯವಾಗಿ ಆಗಿರುವಂಥ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಇನ್ನು ಗಂಡಾನೆಗಳು ಅಂತ ಬಂದಾಗ ಅದರದ್ದು ಏನು ಅದಕ್ಕೆ ಮಸ್ತಿದೆಯಾ ಇಲ್ವಾ, ಅದಕ್ಕೆ ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ, ಅಥವಾ ಅದು ಈ ಪಟಾಕಿ ಸಿಡುವಿಕೆ ಏನಿರುತ್ತೆ ಅಥವಾ ಗಾಡಿಗಳ ಶಬ್ದ ಏನಿದೆ, ಇದೆಲ್ಲದಕ್ಕೂ ತಯಾರಿ ಆಗಿದೆಯಾ, ಅಂದರೆ ಅದಕ್ಕೆ ಯಾವುದೇ ಥರ ವಿಚಲಿತವಾಗದೇ ಇರೋ ಥರ ಅದು ಮುನ್ನಡ್ಕೊಂಡು ಹೋಗುವಂಥದ್ದು. ಯಾಕಂದರೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ದಸರಾ ಆನೆಗಳು ದಸರಾದ ದಸರಾಗೆ ಅಂತ ಮುಂಚೆ ಬಂದಾಗ ಒಂದು ತಾಲೀಮ್ಗಳು ಕೂಡ ಆಗ್ತಾ ಇರುತ್ತೆ. ಸೊ ರೋಡ್ನಲ್ಲಿ ಬಹಳಷ್ಟು ಗಾಡಿಗಳು ಹೋಗ್ತಾ ಇರುತ್ತೆ, ಸೌಂಡ್ಗಳಾಗ್ತಾ ಇರುತ್ತೆ. ಸೊ ಇಂಥ ಯಾವುದೇ ಸೌಂಡಿಗೂ ಆನೆಗಳು ವಿಚಲಿತವಾಗದೆ ಸ್ಟಡಿಯಾಗಿ ನಡ್ಕೊಂಡು ಹೋಗೋದು ತುಂಬ ಮುಖ್ಯ ಆಗುತ್ತೆ. ಸೊ ಅದು ಕೂಡ ಒನ್ ಆಫ್ the condition ಇರುತ್ತೆ ಆನೆಗಳಿಗೆ ಇದು ಆಗಿದೆಯಾ ಅಂತ. And at the same time Dasara ಅಂದಿದ ತಕ್ಷಣ ಲಕ್ಷಾಂತರ ಕೋಟ್ಯಾಂತರ ಜನ ಬಂದು ನೋಡ್ತಾ ಇರ್ತಾರೆ. ಸೊ ಆನೆಗಳು ತುಂಬ ಲಕ್ಷಣವಾಗಿ ಇರಬೇಕು, ಅಂದರೆ ಅದರ ಮುಖ ಲಕ್ಷಣ ಆಗಿರ್ಬೋದು, ಅಥವಾ ಅದು ನಡೆಯುವಂಥ ಒಂದು ಸ್ಟೈಲ್ ಆಗಿರ್ಬೋದು, ಅದಕ್ಕೆ ಇರುವಂಥ ಕೋಡುಗಳು ಅಂದರೆ ದಂತಗಳೇನು ಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಗಣನೆಗೆ ತಗೊಳ್ಳಾಗುತ್ತೆ. ವೀಕ್ಷಕರೇ, ನಾವು ಇಷ್ಟೊತ್ತರೆಗೂ ಅರಣ್ಯ ಇಲಾಖೆಯಿಂದ ಪಶುವೈದ್ಯಾಧಿಕಾರಿಗಳಿಂದ ಈ ಒಂದು ಆಯ್ಕೆಯ ಪ್ರಕ್ರಿಯೆ ನಡೆಯೋದು ಯಾವ ರೀತಿ ಅಂತ ತಿಳ್ಕೊಂಡ್ರೆ, ಮತ್ತೊಂದು ಕಡೆ ಈ ಆಯ್ಕೆಯ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ ಅಂದಿದ ತಕ್ಷಣ ಪ್ರತಿಯೊಬ್ಬ ಆನೆಯ ಮಾವುತ ಕವಾಡನಿಗೆ ಒಂದು ತವಕ ಇರುತ್ತೆ. ಏನು ಅಂತಂದರೆ ತನ್ನ ಆನೆ ದಸರಾದಲ್ಲಿ ಭಾಗವಹಿಸಬೇಕು ಅಂತ. ಸೊ ಈ ಒಂದು ಪ್ರಕ್ರಿಯೆ ಶುರುವಾದಾಗ ಮಾತ್ರ ಅಂತಲ್ಲ, ಇಡೀ ವರ್ಷವಿಡೀ ಅವನು ಅವನ ಆನೆಯನ್ನು ತಯಾರು ಮಾಡ್ತಾ ಇರ್ತಾನೆ. ಮಾವುತ ಮತ್ತು ಕಾವಡಿ ಯಾವ ರೀತಿ ಅಂತಂದರೆ ಅದಕ್ಕೆ ಈ ಏನು ಗಜಗಾಂಭೀರ್ಯದಿಂದ ನಡೆಯುವಂಥ ಒಂದು ಏನು ನಡಿಗೆಯನ್ನು ಹೇಳ್ಕೊಡುವಂಥದ್ದು, ಅಥವಾ ಯಾವುದೇ ಜನರನ್ನು ನೋಡಿ ಅದು ಆನೆ ಗಾಬರಿ ಆಗದೆ ಇರುವಂಥದ್ದು, ಇಂಥದನ್ನೆಲ್ಲ ಪ್ರತಿದಿನ ಅವನು ಹೇಳ್ಕೊಡ್ತಾ ಇರ್ತಾನೆ. ಯಾಕೆ ಅಂತಂದರೆ ಅದಕ್ಕೆ ತಯಾರಿ ಆದರೆ ಮಾತ್ರ ಈ ಈ ಒಂದು ಆಯ್ಕೆಯ ಸಂದರ್ಭದಲ್ಲಿ ಅವನ ಆಯ್ಕೆ ಅವನ ಆನೆ ಆಯ್ಕೆ ಆಗುತ್ತೆ ಅನ್ನುವಂಥದ್ದು. ಇದರ ಜೊತೆಯಲ್ಲಿ ಪ್ರತಿಯೊಬ್ಬ ಮಾವುತ ಕಾವಡಿಗನಿಗೂ ತನ್ನ ಆನೆ ಒಂದು ಬಾರಿ ಆದರೂ ದಸರಾದಲ್ಲಿ ಭಾಗವಹಿಸಬೇಕು ಅನ್ನುವಂಥ ಆಸೆ ಏನಿರ್ತಲ್ಲ, ಅದು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಯಾಕೆ ಅಂತಂದರೆ ಅಂಥ ಸಂದರ್ಭಕ್ಕೋಸ್ಕರನೇ ಪ್ರತಿಯೊಬ್ಬ ಮಾವುತ ಕಾವಾಡಿ ತನ್ನ ಆನೆಯನ್ನು ತಯಾರಿ ಮಾಡ್ತಾ ಇರ್ತಾನೆ. ಇದರ ಜೊತೆಯಲ್ಲಿ ಪ್ರತಿಯೊಬ್ಬನಿಗೂ ಮತ್ತೊಂದು ಆಸೆ ಏನಂತಂದರೆ ತನ್ನ ಆನೆ ಅಂಬಾರಿಯನ್ನು ಹೊರಬೇಕು. ಯಾಕೆಂತಂದರೆ ತಾಯಿ ಚಾಮುಂಡೇಶ್ವರಿಯನ್ನು ಹೊರೋದಿದೆಯಲ್ಲ, ಅದು ಬಹಳ ಪುಣ್ಯವಾದ ಕೆಲಸ. ಹೌದು, ಆನೆ ಅದಕ್ಕೆ ಮಾಡ್ತಾ ಇದೆಯಾ ಇಲ್ವಾ ಅಂತ ಅದಕ್ಕೆ ಗೊತ್ತಿರಲ್ಲ, ಆದರೆ ಅದ್ರ ಮಾವುತ ಕಾವಾಡನಿಗೆ ಗೊತ್ತಿರುತ್ತೆ ತನ್ನ ಆನೆ ಅಂಬಾರಿಯನ್ನು ಹೊರ್ತಾ ಇದೆ ಅನ್ನುವಂಥದ್ದು. ಸೊ ಇದು ಕೂಡ ಏನು ಆ ಮಾವುತ ಕಾವಡಿ ಇದೆಲ್ಲದರನ್ನ ತಲೆಯಲ್ಲಿಟ್ಕೊಂಡು ಪ್ರತಿದಿನವೂ ಪ್ರತಿ ಕ್ಷಣವೂ ತನ್ನ ಆನೆಯನ್ನು ತಯಾರು ಮಾಡ್ತಾ ಇರ್ತಾನೆ. ಸೊ ಬಹುಶಃ ಇವತ್ತಿನ ದಿನಗಳಲ್ಲಿ ಇದು ಒಂಥರ ಹೇಳಬೇಕಂದ್ರೆ ಒಂದು ಕಾಂಪಿಟೇಷನ್ ಅಂತ ಕೂಡ ಹೇಳಿದ್ರೆ ತಪ್ಪಾಗ್ಲಾರ್ದು. ಮುಂದೆ ಅಂದರೆ ಹಿಂದೆ ಎಲ್ಲ ಯಾವ ರೀತಿ ಇತ್ತು ಅಂತಂದರೆ ಒಂದು ಆನೆಗೆ ಒಂದಿಷ್ಟು ಎಕ್ಸ್ಪೀರಿಯನ್ಸ್ ಇದೆ ಅಂತಂದರೆ ನೆಕ್ಸ್ಟು ಕೂಡ ಅದೇ ಆನೆಗಳೇ, ಅಯ್ಯೋ ಬಿಡು ಲಾಸ್ಟು ಆ ಆನೆ ಹೋಗಿತ್ತು ಅಂದರೆ ಈ ವರ್ಷನೂ ಆನೆ ಹೋಗುತ್ತೆ ಅಂತ. ಈಗಿಲ್ಲ, ಈಗ ಪ್ರತಿಯೊಂದು ಕೂಡ ಬದಲಾಗಿದೆ. ಸೊ ಯಾವುದೇ ಒಂದು ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಪುಂಡಾನೆಯನ್ನು ಸೆರೆ ಹಿಡ್ಕೊಂಡು ಬಂದು ತೊಗೊಂಡು ಬಂದಿದೆ ಅಂತ ಅಂದಿದ ತಕ್ಷಣ ಅದಕ್ಕೆ ಅದು ದಸರಾಗೆ ಫಿಟ್ ಆಗುತ್ತೆ, ಅದಕ್ಕೆ ಲಕ್ಷಣ ಇದೆ, ಇದೆಲ್ಲವೂ ಕೂಡ ಗೊತ್ತಾದರೆ ಒಂದೇ ವರ್ಷದಲ್ಲಿ ಆ ಆನೆನ ಕ್ರಾಲಿಗೆ ಹಾಕಿ ಅದನ್ನು ತಯಾರಿ ಮಾಡಿ ಯಾವ ರೀತಿ ಬರಬಹುದು ಒಂದು ದಸರಾದಲ್ಲಿ ಅದು ಬ್ಯಾಂಗ್ ಬ್ಯಾಕ್ ಆಗಿ ಅಂತ ಅಂತಂದರೆ ಅದಕ್ಕೆ ಏಕಲವ್ಯ is best example. ಅಂದರೆ ಅವನು ನಮಗೆ ನೇರವಾಗಿ ಸಿಗುವಂಥ ಸಾಕ್ಷಿ ಅಂತ ಹೇಳ್ಬೋದು. ಯಾಕಂದರೆ ಅವ್ನು ಬಂದಂಥದ್ದು ಅಂದರೆ ಅವನನ್ನು ಸೆರೆ ಹಿಡಿದು ಕರ್ಕೊಂಡು ಬಂದಿದ್ದು ಕೂಡ ಒಂದೇ ವರ್ಷದಲ್ಲಿ ಅವನು ತಯಾರಿಯಾಗಿ ತದನಂತರ ಎಷ್ಟು ಚೆನ್ನಾಗಿ ಎಲ್ಲರ ಮುಂದೆ ಅವನು ನಡೆದ ಅನ್ನೋದನ್ನು ನಾವು ನೋಡ್ತೀವಿ. ಅದ್ರ ಜೊತೆಯಲ್ಲಿ ಫಸ್ಟು ಇಯರಲ್ಲೇ ಅವನು ಏನಂತಂದರೆ ವೆಯ್ಟ್ ಹಾಕೊಳ್ಳೋ ತಾಲೀಮಾಗಿರ್ಬೋದು, ಅಥವಾ ಒಂದು ಗಜಗಾಂಭೀರ್ಯದಿಂದ ನಡೆಯುವಂಥದ್ದಾಗಿರ್ಬೋದು, ರೋಡ್ನಲ್ಲಿ ಜನರ ಮುಂದೆ ಹೋಗ್ತಾ ಇದ್ರು ಕೂಡ ಜನಕ್ಕೆ ಇದು ಯಾವುದೇ ಥರ ಇದು ಹೊಸ ಆನೆನ ಫಸ್ಟ್ ಟೈಮ್ ಭಾಗವಹಿಸ್ತಾ ಇದೆಯಾ ಅಂತ ಕೂಡ ಅನಿಸದೇ ಇರೋ ಹಾಗೆ ಏಕಲವ್ಯ ವಾಸ್ ಸೂಪರ್ಲಿ ಪರ್ಫಾರ್ಮ್ಡ್ ಅಂತ ಹೇಳ್ಬೋದು. ಸೊ ಈ ರೀತಿ ಪ್ರತಿಯೊಬ್ಬ ಮಾವುತ ಕಬಡ್ಡಿಗನ್ನು ಕೂಡ ಏನು ಮಾಡ್ತಾನೆ ಅಂತಂದರೆ ಒಂದು ವರ್ಷದಲ್ಲಿ ಎರಡು ವರ್ಷದಲ್ಲಿ ನನ್ನ ತಯಾರಿ ಮಾಡೋಣ ಅನ್ನುವಂಥದ್ದು. ಹಾಗೆ ಇನ್ನೊಂದು ಅವನಿಗೆ ಚಾಲೆಂಜಿಂಗ್ ಇರುತ್ತೆ, ಏನು ಅಂತಂದರೆ ಯಾವಾಗಲೂ ಯಾವುದೋ ಒಂದು ಸಣ್ಣ ತಪ್ಪು ಆನೆ ಮಾಡಿಬಿಟ್ಟಿರುತ್ತೆ. ಅದು ಬಹುಶಃ ಗಾಬರಿ ಆಗಿರ್ಬೋದು, ಅಥವಾ ಈಗ ಕಳೆದ ಬಾರಿ ನೀವು ನೋಡಿದ್ರಿ ಏನೋ ಒಂದು ಇನ್ಸಿಡೆಂಟ್ ನಡೀತು, ಸೊ ಧನಂಜಯಂದು ಆನೆ ಒಂದು ಇನ್ಸಿಡೆಂಟ್ ನಡೀತು. ಆದರೆ ಅದು ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅಂತಂದರೆ ಮುಂದಿನ ವರ್ಷಕ್ಕೆ ಆನೆ ಒಂದು ಇದ್ರ ಮೇಲೆ ಕಪ್ಚುಕ್ಕಿ ಬೀಳುವಂಥದ್ದು. ಅಂದರೆ ಅದು ಆ್ಯಕ್ಚುಲಿ it was, ನಾನು ಈ ಮುಂಚೆ ಕೂಡ ವೀಡಿಯೋಗಳಲ್ಲಿ ಹೇಳಿರ್ತೀನಿ ಏನಂತ ಅಂದರೆ ಯಾವುದೇ ಒಂದು ಆನೆನೂ ಕೂಡ ಮನುಷ್ಯನ ಬಿಹೇವಿಯರ್ ಥರ ನಮಗೂ ಕೋಪ ಬರುತ್ತೆ, ನಾವು ಜಗಳ ಆಡ್ತೀವಿ, ನಾವು ಸಮಾಧಾನವಾಗಿರ್ತೀವಿ, ನಾವು ನಗ್ನಗ್ತಾ ಇರ್ತೀವಿ. ಆ ರೀತಿ ಕೂಡ ಆನೆಗಳು ಆಗುತ್ತೆ, ಶಿಬಿರದಲ್ಲೂ ಹಾಗಾಗಿರುತ್ತೆ. ಆದರೆ ಅದು ಅರಮನೆಯಲ್ಲಾಯಿತು ಅನ್ನುವಂಥ ಒಂದು ಕಾರಣದಿಂದ ಆನೆಗಳ ಮೇಲೆ ಕಪ್ಚುಕ್ಕೆ ಬರು ಬೀಳುವಂಥದ್ದು ಸಾಧ್ಯತೆಗಳಿದೆ. ಅಂಥ ಸಂದರ್ಭದಲ್ಲಿ ಆನೆಗಳನ್ನು ಲಿಸ್ಟಿಂದ ತೆಗೆದು ಬಿಡುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಆವಾಗ ಆ, ಆ ಮಾವುತ ಕಾವಡಿಗನಿಗೆ ಅದು ಒಂದು ಚಾಲೆಂಜು. ಸೊ ನೆಕ್ಸ್ಟ್ ವರ್ಷ ಆ ಥರ ನನ್ನ ಆನೆ ಆಗದೆ ಇರೋ ಥರ ತಯಾರಿ ಮಾಡಬೇಕು ಅನ್ನುವಂಥದ್ದು. ಅಥವಾ ಶ್ರೀರಾಮ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಅವ್ನು ಲಾರಿ ಹತ್ತಿಲ್ಲ ಅಥವಾ ಸ್ವಲ್ಪ ಹೆದರಿಕೆ ಸ್ವಭಾವ ಇದೆ ಅಂತ ಹೇಳಿ ಅವನಿಗೆ ಅವ್ನು ಎಷ್ಟು ಚೆನ್ನಾಗಿದ್ದಾನೆ ನೋಡೋದಕ್ಕೆ ಅಂದರೆ ಅವನು ಅದಾದ ನೆಕ್ಸ್ಟ್ ವರ್ಷಗಳಲ್ಲಿ ಬರಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ನೋಡೋಣ, ಈ ಬಾರಿ ಅಟ್ಲೀಸ್ಟ್ ಶ್ರೀರಾಮ ಬರಬಹುದೇನೋ ಅನ್ನುವಂಥ ನಿರೀಕ್ಷೆಯಿಂದ. ಸೊ ಈ ಈ ರೀತಿ ಮಾವುತ ಕಾವಾಡಿಗನಿಗೆ it's a really one challenging task. ಈ ಆಯ್ಕೆ ಪ್ರೊಸೀಜರ್ ಬರ್ತಾ ಇದೆ ಅಂದರೆ ನಿಜವಾಗ್ಲೂ ಒಬ್ಬ ಮಾವುತ ಕಾವಾಡಿಗ ಒಂದು ಎಕ್ಸಾಮ್ ಬರೆಯೋ ರೀತಿ ಅಂತ ಹೇಳ್ಬೋದು. ಇನ್ನು ವೀಕ್ಷಕರೇ, ನಿಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಪ್ರತಿ ಬಾರಿನೂ ಮತ್ತಿಗೂಡಿಂದ, ಹಾಗೆ ದುಬಾರೆಯಿಂದ, ಆರಂಗಿಯಿಂದ, ದೊಡ್ಡರ್ವೆಯಿಂದ, ನಾಗರಹೊಳೆಯಿಂದ, ಬಳ್ಳೆಯಿಂದ, ಹೀಗೆ ಭಾಳಷ್ಟು ಆನೆ ಶಿಬಿರಗಳಿಂದ, ಆಯ ಸಾಕಾನೆ ಶಿಬಿರಗಳಿಂದ ಆನೆಗಳು ಆಯ್ಕೆಯಾಗುವಂಥದ್ದು. ಹಾಗೆ ಶಿವಮೊಗ್ಗ ಬಳಿ ಇರುವಂಥ ಸಕ್ಕರೆಬೈಲು ಶಾ ಸಾಕಾನೆ ಶಿಬಿರ ಏನಿದೆ, ಅಲ್ಲಿಂದ ಸಾಮಾನ್ಯವಾಗಿ ಅದು ಆನೆಗಳನ್ನು ಕರ್ಕೊಂಬರುವಂಥ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ನಮ್ಮಲ್ಲೇ ಇಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥ ಆನೆಗಳು ಇದೆ ಅನ್ನುವಂಥ ಕಾರಣಗಳಿಂದಾಗಿರ್ಬೋದು, ಇಲ್ಲಿ ನಿಯರ್ ಬೈ ಇರುವಂಥ ಆನೆಗಳ ಶಿಬಿರದಿಂದ ಆನೆಗಳನ್ನು ಆಯ್ಕೆ ಮಾಡ್ಬೋದು. ಇನ್ನು ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಮತಿಗೂಡು ಅಂತ ಬಂದಾಗ ನಮ್ಮೆಲ್ಲರಿಗೂ ನೆನಪಾಗೋದು ನಮ್ಮ ಕ್ಯಾಪ್ಟನ್ ಅಭಿಮನ್ಯು. ಬಹುಪಾಲು ninety nine point nine nine percent Abhimanyu ಈ ಬಾರಿ ಬರ್ತಾನೆ ಮತ್ತು ಅಂಬಾರಿಯನ್ನು ಹೊರ್ತಾನೆ ಅನ್ನುವಂಥದ್ದು. ಇನ್ನು ನಮ್ಮ ಎಲ್ಲ ತುಂಟ Bhima, so he is also coming from Matigudu, ಮತಿಗೂಡುಯಿಂದ ಬರ್ತಾನೆ. ಮುಂಚೆ ಮ ಏನು ಮತಿಗೂಡಿನಲ್ಲಿ ಇದ್ದಂಥ ಮಹೇಂದ್ರ ಇವಾಗ ಬಳ್ಳೆಯಲ್ಲಿದ್ದಾನೆ. ಸೊ ಶ್ರೀರಂಗಪಟ್ಟಣದ ದಸರಾದ ಅಂಬಾರಿ ಬರುವಂಥ ಆನೆ ಕೂಡ ಅವನು. ಸೊ ಅವನು ಕೂಡ ಬರುವಂಥ ಸಾಧ್ಯತೆಗಳಿದೆ. ಸ್ನೇಹಿತರೆ, ನಾನು ಬರೀ ಸಾಧ್ಯತೆಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ, ಯಾಕಂತಂದರೆ ಇನ್ನೂ ಫೈನಲ್ ಆಯ್ಕೆ ಏನಿದೆ ಅದು ನಡೀತಾ ಇದೆ. ಆ ಪ್ರೊಸೀಜರ್ ಈಗ ಆಲ್ರೆಡಿ ಶುರುವಾಗಿದೆ. ಏನು ನಮ್ಮ ಅರಣ್ಯಾಧಿಕಾರಿಗಳಾಗಿರ್ಬೋದು, ಡಿ ಸಿ ಎಫ್ ಆಗಿರ್ಬೋದು, ಹಾಗೆ ಸಿ ಎಫ್ ಆಗಿರ್ಬೋದು, ಇನ್ನು ಅಲ್ಲಿಯ ಸ್ಥಳೀಯ ಆರ್ ಎಫ್ ಓಸ್ಗಳಾಗಿರ್ಬೋದು, ಇನ್ನು ಪಶುವೈದ್ಯಾಧಿಕಾರಿಗಳಾಗಿರ್ಬೋದು, ಇವರೆಲ್ಲರೂ ಆ ಒಂದು ಸ್ಥಳೀಯ ಏನು ಸಾಕಾಣೆ ಶಿಬಿರಗಳಿಗೆ ಈಗ ಆಲ್ರೆಡಿ ವಿಸಿಟಿಂಗ್ ಮಾಡ್ತಾ ಇದ್ದಾರೆ. ಸೊ ವಿಸಿಟಿಂಗ್ ಮಾಡಿ ಈ ಎಲ್ಲ ಏನು ಅಂಶಗಳನ್ನು ಗಣನೆಗೆ ತಗೊಂಡು ಆನೆಗಳನ್ನು ಆನೆಗಳ ಒಂದು ಟೆಸ್ಟಿಂಗ್, ಚೆಕ್ಕಿಂಗ್ ಇವೆಲ್ಲ ಆಗ್ತಾ ಇದೆ. ಸೊ ಫೈನಲ್ ರಿಪೋರ್ಟ್ ರೆಡಿ ಆಗಬೇಕು ಅಂತಂದರೆ ಇದು ಸ್ವಲ್ಪ ಸಮಯ ಆಗುತ್ತೆ. ಇನ್ನು ಗಜಪಯಣ ಏನಿದೆ ಅದು ಈಗ ಆಲ್ರೆಡಿ ಮುಂದಿನ ತಿಂಗಳು ಅಂದರೆ ಆಗಸ್ಟ್ ನಾಲ್ಕನೇ ತಾರೀಕು ಅಂತ ಒಂದು ಡೇಟ್ ನಿಗದಿಯಾಗಿದೆ. ಸೊ ಅಷ್ಟರೊಳಗೆ ಎಲ್ಲ ಪ್ರೊಸೀಜರ್ ಆಗಿ ಮೊದಲನೇ ಹಂತಕ್ಕೆ ಬರುವಂಥ ಆನೆ ಸಿದ್ಧ ಆಗುತ್ತೆ. ಸೊ ಈಗ ನಮಗೆ ತಿಳಿದಿರೋ ಹಾಗೆ ಏಕಲವ್ಯನಿಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಈಗ ಆಲ್ರೆಡಿ ಬಂದಿದೆ, and he is also been a promising star. Abhimanyu ಇರ್ತಾನೆ, ಮತ್ತು ಭೀಮಾ ಇರ್ತಾನೆ, ಮಹೇಂದ್ರ ಇರ್ತಾನೆ, ಇನ್ನೂ ಬಹಳಷ್ಟು ಆನೆಗಳು, ಆ್ಯಂಡ್ ಸುಗ್ರೀವ ಕೂಡ ಬರೋ ಸಾಧ್ಯತೆ ಇದೆ. ಇನ್ನು ಆರಂಗಿಯಿಂದ ಈಶ್ವರ, ಮತಿಗೂಡಿನಿಂದ ಶ್ರೀಕಂಠ, ಈ ಆನೆಗಳು ಕೂಡ ಸೆಲೆಕ್ಟ್ ಆಗಿರಬಹುದು ಅನ್ನುವಂಥ ಸಾಧ್ಯತೆಗಳಿದೆ. ಇದರ ಜೊತೆಯಲ್ಲಿ ಎಂದಿನಂತೆ ಗೋಪಿಗೂ ಕೂಡ ಎಕ್ಸ್ ಎಕ್ಸ್ಪೀರಿಯನ್ಸ್ ಇದೆ. ಅಂದರೆ ಗೋಪಿ ಗೋಪಿ ದುಬಾರೆ ಎಲಿಫೆಂಟ್ ಕ್ಯಾಂಪಿಂದ ಬರುವಂಥದ್ದು. ಇನ್ನು ಈ ಸಾಲಿನಲ್ಲಿ ನಾವು ರೋಹಿತ ರೋಹಿತ ಕೂಡ ಏನಂತಂದರೆ ಒಂದು ಸಣ್ಣ ವಯಸ್ಸಿನ ಆನೆ, ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅನ್ನುವಂಥ ಉದ್ದೇಶದಲ್ಲಿ ಕರ್ಕೊಂಡು ಬಂದು ಈಗ ಆಲ್ರೆಡಿ ಅದಕ್ಕೆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಇದು ಹೇಗಿರುತ್ತೆ ಅಂತಂದರೆ, ನಾನು ನಿಮಗೆ ಈ ಮುಂಚೆನೇ ಹೇಳಿದಾಗೆ ಹದಿನಾಲ್ಕು ಆನೆಗಳ ಆಯ್ಕೆ ಆಗುತ್ತೆ ಅಂತಂದಾಗ ನಮಗೆ ಗೊತ್ತಿರೋ ಹಾಗೆ ಒಂಬತ್ತು ಆನೆಗಳು ಮಾತ್ರ ಪ್ರೊಸೆಷನ್ನಲ್ಲಿ ಭಾಗವಹಿಸ್ತವೆ. ಸೊ ಈ ಐದು ಆನೆಗಳನ್ನು ಎಕ್ಸ್ಪೀರಿಯನ್ಸ್ಗೋಸ್ಕರನೇ ಕರ್ಕೊಂಡು ಬರ್ತಾರೆ. ಅಂದರೆ ಅದಕ್ಕೆ ಎಲ್ಲ ಥರದ ತಾಲೀಮನ್ನು ಮಾಡಲಾಗುತ್ತೆ, ಬಟ್ ಆದರೆ ಅವು ಪ್ರೊಸೆಷನ್ಗೆ ಹೋಗಲ್ಲ. ಪ್ರೊಸೆಷನ್ಗೆ ಯಾವ ಆನೆಗಳು ಅನ್ನುವಂಥದ್ದು ಫೈನಲ್ ಇಲ್ಲಿಗೆ ಬಂದು ಏನು one and half two months ಅಂದರೆ ಎರಡು ತಿಂಗಳು ಮುಂಚೆ ಏನು ಬಂದು ಇಲ್ಲಿ ತಯಾರಿಯನ್ನು ಮಾಡ್ಕೋತಾರೆ, ಆಮೇಲೆ ಆಗುವಂಥ ನೆಕ್ಸ್ಟ್ ಪ್ರೊಸೀಜರ್ ಅದು. ಫಸ್ಟು ಮೈಸೂರಿಗೆ ಯಾವ್ಯಾವ ಆನೆಗಳನ್ನು ಈ ದಸರಾದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಕರ್ಕೊಂಬರ್ಬೇಕು ಅಂದಾಗ ಈ ಪಟ್ಟಿಗಳು ಸಿದ್ಧತೆ ಆಗುವಂಥದ್ದು. ಆ್ಯಂಡ್ ಈ ಪಟ್ಟಿಗಳು ಕೂಡ ಅಷ್ಟೇ, ಆ್ಯಸ್ ನಾನು ಹೇಳ್ದಾಗೆ ಮೊದಲು ಮಾವುತ ಕವಾಡಿಗನ ಒಂದು ಏನು ಗ್ಯಾರಂಟಿ ಇರಬೇಕು, ಅಂದರೆ ಕಾನ್ಫಿಡೆಂಟ್ ಇರಬೇಕಿಲ್ಲ ನನ್ನ ಆನೆದು ಏನೂ ಸಮಸ್ಯೆ ಇಲ್ಲ ಅಂತ. ಅಲ್ಲಿಂದ ಸ್ಟಾರ್ಟ್ ಆದರೆ ಮಾವುತ ಕವಾಡಿಗ ನನ್ನ ಆನೆಗೆ ಧೈರ್ಯ ಇದೆ ಸ್ವಾಮಿ, ತಗೊಳ್ಬೋದು ಅಂತ ಅವನು ಫಸ್ಟು ಹೇಳ್ತಾನೆ. ತದನಂತರ ಇದು ಏನಂತಂದರೆ ಅಲ್ಲಿಯ ಲೋಕಲ್ ಆರ್ ಎಫ್ ಓಸ್ ಯಾರಿರ್ತಾರೆ ಅವರಿಗೂ ಕೂಡ ಆನೆಗಳದ್ದು ಬಿಹೇವಿಯರ್ನ ಅವ್ರು ಚೆಕ್ ಮಾಡಿರ್ತಾರೆ. ಸೊ ಪ್ರತಿನಿತ್ಯವೂ ಅದನ್ನು ನೋಡ್ತಾ ಇರೋದ್ರಿಂದ ಈ ಆನೆ ಪರವಾಗಿಲ್ಲ, ಧೈರ್ಯವಾಗಿದೆ, ಈ ಆನೆ ಜನರು ಬಂದರೆ ಭಾ ಯಾವುದೇ ರೀತಿ ಎದುರಲ್ಲ. ಸೊ ಇದೆಲ್ಲದರದ್ದು ಕೂಡ ನೆಕ್ಸ್ಟು ಆರ್ ಎಫ್ ಒ ಅವರ ಒಪಿನಿಯನ್ಸ್ ಕೊಡ್ತಾರೆ. ಮತ್ತು ಅಟ್ ಅ ಸೇಮ್ ಟೈಮ್ ಪಶುವೈದ್ಯಾಧಿಕಾರಿಗಳು ಅದರದ್ದು ಆರೋಗ್ಯ ತಪಾಸಣೆಯನ್ನು ಮಾಡುವಂಥದ್ದು, ಅಥವಾ ಈ ಆನೆದು ಏನು ಅದು ಯಾವ ಥರ ಬಿಹೇವ್ ಮಾಡುತ್ತೆ ಅಂತ ಅವರು ಅದಕ್ಕೆ ಒಪ್ಕೊಳ್ತಾರೆ. ತದನಂತರ D C F, C F ಹೀಗೆ ಅದರದ್ದು ಎಲ್ಲ ಮೇಲಾಧಿಕಾರಿಗಳಿಗೆ ಈ ಎಲ್ಲ ಪಟ್ಟಿಗಳ ಒಂದು ಏನು ಲಿಸ್ಟ್ ಏನಿರುತ್ತೆ ಅದು ಹೋಗುತ್ತೆ. ಸೊ ಕೊನೆಯದಾಗಿ ಈ ಎಲ್ಲ ಒಂದು ಒಪಿನಿಯನ್ಸ್ಗಳು, ಆಮೇಲೆ ಈ ಎಲ್ಲ ಟೆಸ್ಟ್ಗಳು ಎಲ್ಲ ಫೈನಲ್ ಆದಮೇಲೆ ಆ ಪಟ್ಟಿ ಸಿದ್ಧವಾಗುತ್ತೆ. ಒಟ್ಟಾರೆ ಈ ಎಲ್ಲ ಅಂಶಗಳನ್ನು ಗಣನೆಗೆ ಇಟ್ಕೊಂಡು ಆನೆಗಳನ್ನು ಸೆಲೆಕ್ಷನ್ ಮಾಡ್ತಾರೆ. ಇನ್ನು ಹೆಣ್ಣಾನೆಗಳ ಬಗ್ಗೆ ನಾವು ಭಾಳಷ್ಟು ಹೇಳೋಲ್ಲ, ಯಾಕೆ ಅಂತಂದರೆ ಸಾಮಾನ್ಯವಾಗಿ ಹೆಣ್ಣಾನೆಗಳಲ್ಲಿ ಅಂತಂದರೆ ನಮಗೆ ನಾಲ್ಕು ಆನೆಗಳು ಕರ್ಕೊಂಡು ಬರ್ತಾರೆ, ಎರಡು ಪ್ರೊಸೆಷನ್ನಲ್ಲಿ ಭಾಗವಹಿಸ್ತವೆ, ಇನ್ನೆರಡು ಎಕ್ಸ್ಪೀರಿಯನ್ಸ್ ಅಂದರೆ ಅನುಭವಕ್ಕಾಗಿರ್ಬೋದು ಅಥವಾ ಇರಲಿ ಅಂತ ಹೇಳಿ ಸ್ಪೇರ್ ಆಗಿರ್ಬೋದು. ಈ ಹೆಣ್ಣಾನೆಗಳ ಒಂದು ನಾಲ್ಕು ಆನೆಗಳ ಆಯ್ಕೆ ಕೂಡ ಆಗುತ್ತೆ ಈ ಆನೆಗಳ ಗಂಡಾನೆಗಳ ಜೊತೆಯಲ್ಲೇ. ಸೊ ಒಟ್ಟಾರೆ ನಮ್ಮ ಒಂದು ಮೈಸೂರಿಗೆ ಆನೆಗಳು ಬರ್ತವೆ ಅನ್ನುವಂಥ ಒಂದು ವಿಚಾರ ಕೇಳ್ತಾ ಇದ್ದಾಗಲೇ ನಮಗೆ, ನಮ್ಮ ವೀಕ್ಷಕರಿಗೆ, ಹಾಗೆ ಆನಿಮಲ್ ಲವರ್ಸ್ ಯಾರಿರ್ತಾರೆ ಎಲ್ರಿಗೂ ಒಂದು ಸಂಭ್ರಮ. ನಮ್ಮ ಮೈಸೂರು ದಸರಾದು ಒಂದು ಆ ಫೈರ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈಗ ಆಲ್ರೆಡಿ ನಮಗೆ ತಿಳಿದಿರೋ ಹಾಗೆ ಆಯ್ಕೆಗಳ ಒಂದು ಪ್ರಕ್ರಿಯೆ ಒಂದು ಕಡೆ ನಡೀತಾ ಇದ್ರೆ ಇನ್ನೇನು ಸ್ವಲ್ಪ ದಿನದಲ್ಲೇ ನಾವು ಗಜಪಯಣಕ್ಕಾಗಿ ಸಿದ್ಧವಾಗಬೇಕು. ಸೊ ಇವತ್ತು ಯಾವ ರೀತಿ ಆಯ್ಕೆಗಳಾಗುತ್ತೆ ಮತ್ತು ಯಾವ್ಯಾವ ಅಂಶಗುಣಗಳು ಆಯ್ಕೆಗಳನ್ನು ಮಾಡಬೇಕಾದ್ರೆ ಈ ಆನೆಗಳ ಒಂದು ವಿಚಾರದಲ್ಲಿ ಇಟ್ಕೊಳ್ಳಾಗುತ್ತೆ ಅನ್ನೋದನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಸೊ ಬಹುಶಃ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel and like share ಮಾಡೋದನ್ನು ಮರಿಬೇಡಿ. This is M C Vijay Kousalya signing off. ನಮಸ್ಕಾರ.